ಅವಧಿ ನಡೀತಾ ಇದೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಸಂಖ್ಯಾ ಜೆ ಡಿ ಎಸ್ ಪಕ್ಷಕ್ಕೆ ಸಂಖ್ಯೆ ಬಲ ಕಡಿಮೆ ಇರೋದ್ರಿಂದ ಸ್ಪರ್ಧೆ ಮಾಡ್ತಾ ಇಲ್ಲ ಆಮೇಲೆ ನಮ್ಮ ಪಕ್ಷದಿಂದ ಇಬ್ಬರು ಹೋಗಿರೋದ್ರಿಂದ ಸಂಖ್ಯಾ ಬಲ ಕಡಿಮೆ ಆಗಿದೆಯಾ ಆದ ಕಾರಣದಿಂದ ಮಾಡ್ತಾ ಇಲ್ಲ ಯಾರೇ ಪ್ರೆಸಿಡೆಂಟ್ ಆದ್ರೂ ಅವ್ರಿಗೆ ಸಹಕಾರ ನಮ್ಮ ತುಂಬಾ ಸಹಕಾರ ಇರ್ತದೆ ಆಮೇಲೆ ನಾವು ಈಗ ಖಾತೆಗಳು ವಿಳಂಬ ಆಗ್ತದೆ ತೊಂದರೆ ಆಗ್ತದೆ ನಾವು ಉಗ್ರವಾದಂಥ ಇದು ಮಾಡಿ ಮೀಟಿಂಗ್ಗಳಲ್ಲಿ ನಾವು ಇದೇ ಮಾಡ್ತೀವಿ ಅವರ ಅದರ ಬಗ್ಗೆ ನಾವು ಗಲಾಟೆ ಮಾಡ್ತೀವಿ ಆಮೇಲೆ ಕ್ಲೀನಿಂಗ್ ಎಲ್ಲ ಕಡಿಮೆ ಇದೆ ಅದ್ರ ಎಲ್ಲ ನಾವು ಉದ್ಘಾಟನೆ ಮಾಡ್ತೀವಿ ಅವ್ರ ಕೆಲಸವನ್ನು ಕರೆಕ್ಟಾಗಿ ಮಾಡ್ಕೊಂಡ್ರೆ ಸಹಕಾರ ಸರ್ಕಾರ ತುಂಬ ನಮ್ಮ ಸಹಕಾರ ಆಗ್ತದೆ ಜಗಸ್ತು ಎರಡನೇ ಬಾರಿ ನಗರಸಭೆ ಚುನಾವಣೆ ನಮ್ಮ ಚಿಂತಾಮಣಿ ನಗರ ಭಾಗದಲ್ಲಿ ನಡೀತಾ ಇದೆ ಇದರಿಂದ ನಮ್ಮ ಬೆಂಬಲ ನಮ್ಮ ಕಡೆ ನಮ್ಮ ಹತ್ರ ಕಡಿಮೆ ಇದೆ ಬೇಸರ ನಮ್ಮ ಕೌನ್ಸಿಲರ್ಸ್ಗಳು ಅಲ್ಲಿ ಹೋಗಿದ್ದಾರೆ ಅದರಿಂದ ನಾವು ಯಾರು ಈ ಚುನಾವಣೆಗೆ ಪ್ರೆಸಿಡೆಂಟ್ ಆಗಲಿ ಮತ್ತು ವೈಸ್ ಪ್ರೆಸಿಡೆಂಟ್ ಆಗಲಿ ನಾವು ಅದನ್ನು ಇದು ಮಾಡಿಲ್ಲ ಅವರು ಯಾರೂ ಇದ್ದಾರೆ ಅವ್ರಿಗೆ ನಾವು ನಮ್ಮ ಬೆಂಬಲ ಇರ್ತದೆ ಆದರೆ ದಯವಿಟ್ಟು ನಾವು ಒಂದು ವಾರದ ಚಿಂತಾಮಣಿ ನಗರಸಭೆಯಲ್ಲಿ భారీ ఇది ఇవత జన భారీ తొందర ఇది యాకందే ఒక ఈ కాలా ఆగలి యావదే ఆగ నూ నగరసభి నెల నడీతాయి యారే ఆదర్శాగలి యారు ఉపవా దయవిట్ నేను మనవి మేందే చింతామణి ఈ ప్రాబ్లమ్ సాల్వ్ ఆగ్రె ఎలా జనూ సా ప్రాబ్లమ్ సాల్వ్ ఆగ్ యాక నీరు కడిమే ఇదే ఆమె క్లీనింగ్ తుంబ తుందే అది యారే ఆగ ಅವ್ರದ ನಮ್ಮ ಬೆಂಬಲ ನಮ್ಮ ಜೆ ಡಿ ಎಸ್ ಅವ್ರ ಬೆಂಬಲ ಇರ್ತದೆ ದಯವಿಟ್ಟು ಅದನ್ನು ಅವರು ಇದು ಮಾಡಿ ಏನಾದ್ರು ಸುತ್ತೇನೆ ಅಂತ ಗಮನ ಬಂದರೆ ನಮ್ಗೆ ಅಷ್ಟೇ ಸಾಕು ಯಾರ್ಯಾರು ನಮಗೆ ಏನು ಬೇಕಾಗಿಲ್ಲ ಜನಗಳ್ನ ನಮ್ಮ ಓಟ್ ಕೊಟ್ಟಿದ್ದಾರೆ ಆ ಜನಗಳನ್ನ ನಾವು ಸಹಾಯ ಮಾಡಬೇಕು ಅದನ್ನು ಜೈಡಿದ್ರೆ ನಮಗೆ ಅಷ್ಟೇ ಸಾಕು ಜೈ ಜೈ ಚುನಾವಣೆ ನಡೀತಾ ಇದ್ದೀವಿ ನಗರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಮಗೆ ಇವಾಗ ಗೌರವ ಕಮ್ಮಿ ಇರೋದಕ್ಕೋಸ್ಕರ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ ನಮ್ಮ ಹಿಂದೆ ಇಬ್ಬರು ಸದಸ್ಯರು ಕೈ ಕೊಟ್ಟು ಹೇಳೋದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದಾರೆ ಅದಕ್ಕೋಸ್ಕರ ನಮ್ಮ ಸಂಖ್ಯಾಬಲ ಕಮ್ಮಿ ಇರೋದರಿಂದ ನಾವು ಇವಾಗ ಪಾಲ್ಗೊಳ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಕೆಲಸ ಮಾಡೋಕ್ಕೆ ಹೋದರೆ ನಮ್ಮ ಪೂರ್ತಿ ಸಹಕಾರ ಆಗುತ್ತೆ ಖಾತೆಗಳಾಗಲಿ ಕ್ಲೀನಿಂಗ್ ಆಗಲಿ ಯು ಜಿ ಡಿಗಳಾಗಲಿ ತುಂಬ ತೊಂದರೆ ಇದೆ ಚಿಂತಾಮಣಿಯಲ್ಲಿ ಅವರೇನ ಸಹಕಾರ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರ ಪರವಾಗಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಚುನಾವಣೆ ಘೋಷಣೆ ಆದಾಗಿಂದ ನಿಮ್ಮೆಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಕುತೂಹಲವಾದಂಥ ಒಂದು ಇದನ್ನು ತಾವೇ ವ್ಯಕ್ತಪಡಿಸ್ತಾಯಿತ್ತು ಈ ಬಾರಿ ಜೆ ಡಿ ಎಸ್ ತಕ್ಷೆಗೆ ನಗರಸಭೆ ಬರ್ತದೆ ಅಥವಾ ಅಲ್ಲಿ ಅಸಮಾಧಾನ ಇದೆ ಇಲ್ಲಿ ಅಸಮಾಧಾನ ಇದೆ ಹಾಗಾಗಿ ಈ ಸರಿ ಏನೂ ಆಗೋಗ್ತದೆ ಹಾಗಾಗಿ ಅದನ್ನೇನೋ ಆಗದಿಲ್ಲ ರಾಜಕೀಯದ ಇತಿಹಾಸದಲ್ಲಿ ಅವ್ರ ಬೆಂಬಲ ಇಲ್ಲದೇ ಇದ್ದಾಗ ನಗರಸಭೆಯನ್ನು ತಗೊಳ್ಳುವಂಥ ಕುತಂತ್ರಗಳು ಅವ್ರಿಗೆ ತುಂಬ ಗೊತ್ತಿದೆ ಕುತಂತ್ರಗಳನ್ನು ಮಾಡಿ ಕಳೆದ ಮೊದಲನೇ ಅವಧಿಯಲ್ಲಿ ನಗರಸಭೆಯನ್ನು ಅವರು ಕೈ ಭಾಷೆ ಒಂದು ನಗರಸಭೆ ಸದಸ್ಯರನ್ನು ತಗೊಂಡು ಈಗ ಅದನ್ನೂ ಮೀರಿ ನಮ್ಮ ಜೊತೆಯಲ್ಲೇ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ನಗರಸಭೆಯ ಇಬ್ಬರು ಸದಸ್ಯರನ್ನು ಈ ಸರಿ ತಗೊಂಡು ಅಧಿಕಾರವನ್ನು ತಗೊಳ್ಳುವಂಥ ಎಲ್ಲ ಕುತಂತ್ರಗಳನ್ನು ಮಾಡಿ ಇವತ್ತು ಫಲಕಾರಿಗಳು ಆಗ್ತಾ ಇದ್ದಾರೆ ಅದಕ್ಕೆ ಆ ನಗರಸಭೆ ಸದಸ್ಯರು ಯಾರಿದ್ದಾರೆ ಆ ನಗರಸಭೆಯ ಆ ವಾರ್ಡಿನ ಮತದಾರರು ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ಇವತ್ತು ಅಗಾತವನ್ನು ತಂದಿರ್ತಕ್ಕಂಥದ್ದಾಗಿದೆ ಮುಂದಿನ ದಿನಮಾನಗಳಲ್ಲಿ ನಗರಸಭೆ ತುಂಬ ವ್ಯವಸ್ಥಿತವಾಗಿ ಮುಂದನೇ ಅವಧಿಯಲ್ಲಿ ನಡೆದಿದೆ ಅಂತೇಳಿ ಈ ನಗರಸಭೆ ಎರಡು ಸದಸ್ಯರು ಆ ಕಡೆ ಹೋಗಿದ್ದಾರೆ ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ ಬೆಂಬಲ ಕೊಡ್ತಾ ಇದ್ದಾರೆ ಏನಂತ ಹೇಳಿದ್ರೆ ಒಂದು ಈ ಖಾತೆಗೆ ಐವತ್ತರಿಂದ ಲಕ್ಷ ರೂಪಾಯಿ ತಗೊಳ್ಳೋದು ಅಭಿವೃದ್ಧಿ ಕೆಲಸ ಚಿಂತಾಮಣಿಯಲ್ಲಿ ಸ್ವಚ್ಛತೆ ಇಲ್ಲದೆ ಅಂತ ನ ಅವರ ಅಭಿವೃದ್ಧಿ ಕೆಲಸ ಅದು ಬಿಟ್ಟು ಯಾರಾದರೂ ಸಾರ್ವಜನಿಕರು ಹೋಗಿ ಆ ಅಧಿಕಾರಿಗಳನ್ನು ಕೇಳಿದಾಗ ಅವರ ಮೇಲೆ ದರ್ಬಾರ್ಕ್ಕೆ ದೌರ್ಜನ್ಯ ಮಾಡೋದು ಅವರ ಅಭಿವೃದ್ಧಿ ಕೆಲಸ ಹಾಗಾಗಿ ಇದನ್ನೆಲ್ಲ ನಮ್ಮ ನಗರಸಭೆ ಸದಸ್ಯರು ಮೆಚ್ಚಿ ಅವರು ಬೆಂಬಲ ಕೊಡ್ತಾ ಇದ್ದಾರೆ ಕೊಡಲಿ ಅದೇ ರೀತಿಯಲ್ಲಿ ಈ ರೀತಿ ನಗರಸಭೆ ಮುಂದಿನ ಅವಧಿಯಲ್ಲಿ ಅವರು ನಾವು ನಡೆಸ್ತೀವಿ ಅಂತೇಳಿದ್ರೆ ಅದನ್ನು ಕೈ ಬಿಡುವಂಥ ಪರಿಸ್ಥಿತಿ ಇರಲ್ಲ ಅಧಿಕಾರಿಗಳಿಗೆ ಯಾರಿದ್ದಾರೆ ಕಳೆದ ಒಂದು ವರ್ಷದಿಂದ ನಗರಸಭೆಯಲ್ಲಿ ಅಧ್ಯಕ್ಷದಿಲ್ಲದಿರೋ ಮೊನ್ನೆ ಮೊಹಮ್ಮದ್ ಶಫೀಕ್ ಅವರು ಹೇಳಿದರು ಅವರು ಬರೀ ಕಮಿಷನರು ಪೊಲೀಸ್ ಕಮಿಷನರ್ ಅಲ್ಲ ಅಂತ ಅದೇ ರೀತಿಯಲ್ಲಿ ಅವರು ಒದಿಸ್ತಾ ಇದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಈಗ ಯಾರ ಅಧ್ಯಕ್ಷರಾಗ್ತಾರೋ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಅವ್ರಿಗಿರ್ತದೆ ಇದೇನಾದರೂ ಸಾರ್ವಜನಿಕರಿಗೇನಾದರೂ ಧಕ್ಕೆ ಆದಾಗ ನಾವು ನಮ್ಮ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು ಒಗ್ಗಟ್ಟಾಗಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ಕೊರತೆಗಳಿಗೆ ನಾವು ಧ್ವನಿಗೊಳಿಸ್ತೀವಿ ಹಾಗಾಗಿ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ಆಗ್ತಾರೆ ಅವರಿಗೆ ನಮ್ಮ ಪಕ್ಷದಿಂದ ಆರ್ಥಿಕವಾದಂಥ ಶುಭಾಶಯಗಳನ್ನು ತಿಳಿಸ್ತೀವಿ ಇಲ್ಲ ಅದೇನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಇಬ್ಬರ ನಗರಸಭೆ ಸದಸ್ಯರು ಕರ್ಕೊಂಡು ಹೋಗಿರ್ತಕ್ಕಂಥ ಅವ್ರ ಆಸೆ ಅಂಶಗಳನ್ನ ಹುಟ್ಟಿಸಿರ್ತಕ್ಕಂಥದ್ದೇನಂದ್ರೆ ಅಲ್ಪಸಂಖ್ಯಾತರನ್ನ ಈ ಬಾರಿ ನಾವು ನಗರಸಭೆ ಅಧ್ಯಕ್ಷರಿಗೆ ಮಾಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ ಈಗ ಏನಾಗ್ತದ ನೋಡ್ಕೊಂಡು ಈಗ ಏನಾಗ್ತದೆ ನೋಡ್ಕೊಂಡು ನಾವು ಅವ್ರ ಮೇಲೆ ಶಿಸ್ತು ಕ್ರಮ ಇನ್ನೊಂದು ಇನ್ನೊಂದು ಮಾಡಿದಾಗ ಇವರೇ ಅಪ್ಪಿಸ್ತಾರೆ ಒಬ್ಬ ನಮ್ಮ ನಗರಸಭೆಯಲ್ಲಿ ಅಲ್ಪಸಂಖ್ಯಾತರನ್ನು ಅಧ್ಯಕ್ಷರು ಮಾಡುವಂಥದ್ದಕ್ಕೆ ನಾವು ಹೋದಾಗ ನಮ್ಮ ಮೇಲೆ ಶಿಸ್ತಿನ ಕ್ರಮ ಆಯಿತು ಇನ್ನೊಂದು ಅಂತ ಹಬ್ಬಿಸ್ತಾರೆ ಈಗ ಅವರು ಅಲ್ಪಸಂಖ್ಯಾತರನ್ನಾಗಿ ಅಧ್ಯಕ್ಷರು ಮಾಡ್ತಾರೋ ಯಾರಿಗೂ ಮಾಡ್ತಾರೋ ನೋಡಿ ಒಂದೊಂದು ದಿನದಲ್ಲಿ ಮಾತಾಡ್ತೀವಿ ಈಗ ನಮ್ಮ ಇಬ್ಬರು ನಗರಸಭೆ ಸದಸ್ಯರನ್ನು ಕರ್ಕೊಂಡು ಹೋಗಿರ್ತಕ್ಕಂಥ ಮೂಲ ಉದ್ದೇಶ ಅಲ್ಪಸಂಖ್ಯಾತರನ್ನು ನಗರಸಭೆಯ ಅಧ್ಯಕ್ಷರನ್ನಾಗಿ ಮಾಡ್ತೀವಿ ನಮ್ಮ ಇತಿಹಾಸದಲ್ಲಿ ಮಾಳಪ್ಪಲ್ಲಿ ಇತಿಹಾಸದಲ್ಲಿ ನಾವು ಯಾರನ್ನೂ ಸಹ ಅಲ್ಪಸಂಖ್ಯಾತರನ್ನ ಅಲ್ಪಸಂಖ್ಯಾತರನ್ನು ನಗರಸಭೆ ಅಧ್ಯಕ್ಷನ ಮಾಡಿಲ್ಲ ಹಾಗಾಗಿ ನೀವು ಬಂದ್ರಿ ನಾವು ನಿಮ್ಮನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಅದಕ್ಕಾಗಿ ನಮ್ಮ ಬೆಂಬಲ ಅಂತ ನಾವು ಆವಾಗಲೇ ಹೇಳಿದ್ವಿ ಈಗ ಯಾರಾದ್ರೂ ಅಲ್ಪಸಂಖ್ಯಾತರನ್ನ ಮಾಡಿದ್ರೆ ನಾವು ಯಾವ ರೀತಿ ಮಾಡಬೇಕು ಏನು ಅಂತ ಯೋಚನೆ ಮಾಡ್ತೀವಿ ಇದರಲ್ಲಿ ಇಲ್ಲಿ ಮುಸ್ಲಿಮ್ಸ್ ಯಾರನ್ನ ಪ್ರೆಸಿಡೆಂಟ್ ಆಗಿದ್ದಾರೆ ಅಂದರೆ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅವರಿಂದ ಇಬ್ಬರು ಮುಸ್ಲಿಮರು ಆಗಿದ್ದರು हमारे मुसलमान जो भी प्रेसिडेंट होना बोले तो जेके कृष्णा रेड्डी के, के तरफ से दो जन प्रेसिडेंट हुए थे जियाउल्ला खान और अल्लू ये आप पचास साल की हिस्ट्री में जो प्रेसिडेंट होना तो तो जेके कृष्णा रेड्डी ये बार क्या कि हमारे मुसलमानों को सीट देती अगर बोल को जो हमारा भी जो जो हमारे जो काउंसलर्स थे उन्होंने भी मुसलमान प्रेसिडेंट बनाना नहीं वही तो उनको हमें भी जो भी मुबारकबाद देते है हमें सब पूरे काउंसलर अमिल को उनको मुबारकबाद दे मुसलमान को प्रेजिडेंट तो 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 बनाते तो, हमें पूरे तो कौनसा अमिल को मुबारकबाद बनाए